ಆ ದೇಶದ ಓರ್ವ ಕೃಷಿಕ ತಾನು ಬೆಳೆದ ದ್ರಾಕ್ಷಿ ಹಣ್ಣುಗಳ ಒಂದು ಗೊಂಚಲನ್ನು ತನ್ನ ಪ್ರೀತಿಯ ನಾಯಕನಿಗೆ ಉಡುಗೊರೆಯಾಗಿ ಕೊಟ್ಟ. ಮೊದಲು ಅದರಿಂದ ಎರಡು ಮೂರು ದ್ರಾಕ್ಷಿಯನ್ನು ಮಾತ್ರ ತಿಂದ ಆ ನಾಯಕ ನಂತರ ಹಿಂದೆ ಮುಂದೆ ನೋಡದೆ ಸಂಪೂರ್ಣವಾಗಿ ಆ ಗೊಂಚಲನ್ನೇ ತಿಂದು ಮುಗಿಸಿದರು. ಯಾವ ವಸ್ತು ಉಡುಗೊರೆಯಾಗಿ ದೊರೆತರೂ ಅದರಿಂದ ಸ್ವಲ್ಪ ಮಾತ್ರ ತಾನು ಪಡೆದುಕೊಂಡು ಇನ್ನುಳಿದದ್ದು ತನ್ನ ಅನುಯಾಯಿಗಳಿಗೆ ಕೊಡುವುದು ಆ ನಾಯಕನ ವಾಡಿಕೆ. ಅಂದು ಆ ವಾಡಿಕೆಗೆ ವಿರುದ್ಧವಾಗಿತ್ತು. ಆದ್ದರಿಂದ ಅಲ್ಲಿದ್ದ ಅನುಯಾಯಿಗಳಲ್ಲೊಬ್ಬರು ಆ ಕೃಷಿಕ ಜಾಗ ಖಾಲಿ ಮಾಡಿದ ನಂತರ ಆಶ್ಚರ್ಯಚಕಿತರಾಗಿ ಕೇಳಿಯೇ ಬಿಟ್ಟರು, ಇಂದೇಕೆ ನಮಗೆ ಕೊಡಲಿಲ್ಲ? ಆ ನಾಯಕನ ಮುಗುಳ್ನಗೆಯ ಉತ್ತರ ಹೇಗಿತ್ತು? ಆ ಗೊಂಚಲಿನಲ್ಲಿದ್ದ ಎಲ್ಲ ದ್ರಾಕ್ಷಿಯು ಹುಳಿಯಾಗಿತ್ತು. ಒಂದು ವೇಳೆ ಅದನ್ನು ನಾನು ನಿಮಗೆ ಕೊಟ್ಟು ನಿಮ್ಮ ಮುಖ ಸಪ್ಪೆಯಾಗುವುದನ್ನು ಕಂಡು ಆ ಕೃಷಿಕನಿಗೆ ದುಃಖ ಉಂಟಾಗಬಹುದು. ಆತನ ಮನಸ್ಸು ನೋಯದಿರಲೆಂಬ ಕಾರಣಕ್ಕೆ ನಾನೇ ತಿಂದು ಮುಗಿಸಿದೆ ಎಂದರು ಆ ಮಹಾನಾಯಕ. ಆ ನಾಯಕ ಬೇರೆ ಯಾರೂ ಅಲ್ಲ, ಮದೀನಾ ರಾಷ್ಟ್ರದಿಂದ ಪ್ರಪಂಚಕ್ಕೆ ನೈತಿಕ ಮೌಲ್ಯಗಳನ್ನು ಹೇಳಿಕೊಟ್ಟ ಚಕ್ರವರ್ತಿ ಹಜರತ್ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ರೈತರನ್ನು ಗೌರವಿಸಿ ಜನರೇ, ಅವರಲ್ಲವೇ ಈ ದೇಶದ ಬೆನ್ನೆಲುಬು? ಮಳೆ ಬಂದಾಗ ಅತಿವೃಷ್ಟಿಯ ಭಯ, ಮಳೆ ಇಲ್ಲದಾಗ ಅನಾವೃಷ್ಟಿಯ ಭಯ, ಫಸಲು ಬಂದರೆ ಸರಿಯಾದ ಬೆಲೆ ನೀಡದೆ ಸತಾಯಿಸಿ ಬದುಕಲ್ಲಿ ಚೆಲ್ಲಾಟವಾಡುವ ಥರ್ಡ್ ಕ್ಲಾಸ್ ವ್ಯಕ್ತಿಗಳ ಭಯ, ಕೊನೆಗೆ ಸಾಲಬಾಧೆಯಿಂದ ಆತ್ಮಹತ್ಯೆಯೇ ಅಭಯವೆಂದು ಜೀವನ ಸಾಗಿಸುತ್ತಿರುವ ಅದೆಷ್ಟೋ ರೈತರ ಮನದಲ್ಲಿ ಯಾವುದೇ ಕಾರಣಕ್ಕೂ ಒಂಚೂರು ನೋವುಂಟು ಮಾಡಬಾರದೆಂದು ಕಲಿಸಿ ರೈತರ ಹಕ್ಕುಗಳಿಗೆ ಗೌರವ ಕೊಟ್ಟ ಆ ಮಹಾನಾಯಕನಿಗೆ ಅಭಿನಂದನೆಗಳು.